ನಮಸ್ಕಾರ ಕರ್ನಾಟಕ, ನಾನಿವತ್ತಿರೋದು ಧಾರವಾಡ ಜಿಲ್ಲಾ ಲೋಕೂರಿನ ಕರ್ನಾಟಕದ ಅತಿ ದೊಡ್ಡ ಕೂಡು ಕುಟುಂಬದಲ್ಲಿ. ನಮಸ್ಕಾರ ಅಜ್ಜಾರ್.
ನಮಸ್ಕಾರ.
ಅಜ್ಜಾರ್, ನಿಮ್ಮ ಹೆಸರೇನ್ರಿ?
ಈರಪ್ಪ.
ಈರಪ್ಪ ಅಂತೀರಿ. ಮನ್ಯಾಗ ಎಷ್ಟ್ ಜನ ಇದ್ರಿ?
200 ಜನ ಆಯ್ತು.
200 ಜನ ರೀ. ಈಗ ಎಷ್ಟು ಯಾವಾಗಿಂದ ಹಿಂಗ್ ಕುಡ್ಕೊಂಡ್ ಬಂದೈತ್ರಿ ಇದ?
ಇದು 16ನೇ ಶತಮಾನ.
16ನೇ ಶತಮಾನ ಅಂದ್ರಿ.
ನಮಸ್ಕಾರ ಕರ್ನಾಟಕ, ನಾನಿವತ್ತಿರೋದು ಧಾರವಾಡ ಜಿಲ್ಲಾ ಲೋಕೂರು ಗ್ರಾಮದ
ಮೂಲ ಇಲ್ಲೇ ಐತೇನ್ರಿ ನಿಮ್ ಬ್ಯಾರೆ ಕಡೆ? ಹತ್ಕನಗಲ ರೀ.
ಹಾಂ.
ಎಲ್ಲಿ ರೀ?
ಮಹಾರಾಷ್ಟ್ರ.
ಮಹಾರಾಷ್ಟ್ರದಾಗ.
ಅಲ್ಲಿಂದ ವಲಸೆ ಬಂದದ್ದು.
ಹ್ಮ್ ಹ್ಮ್ ಇವು ಎಲ್ಲಾರು ಕೂಡಿದ್ರೇನ್ರಿ?
ಈಗ ಒಂದು ಸ್ವಲ್ಪ ಇದಾಗೈತೆ, ಚೇಂಜ್ ಆಗೈತೆ.
ಇಲ್ಲಿ ಎಷ್ಟು ಜನ ಇರ್ತಾರೆ? ಇದ ಹಳೆ ಮನೇನ್ರಿ ಮೊದ್ಲಿಂದ ಇಲ್ಲೇ ಇರೋದು?
ಹಾಂ, ಇದು ಹಳೆ ಮನೆ ಐತ್ರಿ.
ಹಾ.
75ದಾಗ ಹೊಸ ಮನೆ ಕಟ್ಸಿವ್ರಿ ಇದು.
1975 ಒಳಗೆ.
ಮೊದಲು ಹಳೆ ಮನೆ ಇತ್ತು ರೀ.
ಈಗ ಹೆಂಗ್ ಹೆಂಗಿತ್ರಿ ಮೊದ್ಲ ಜೀವನ, ಹೆಂಗಿತ್ರಿ ಕೂಡಿದ್ದಾಗ್ರಿ?
ಚಲೋ ಐತಿ, ಒಳ್ಳೇದು ಐತ್ರಿ. ಇತ್ತಿತ್ಲಾಗೆ ಹುಡುಗರೆಲ್ಲ ನೌಕರಿ ಹೋಗ್ಬಿಟ್ರಿ.
ಹಾ ಹಾ
ಮದ್ದು ದುಡ್ಯಾರಿಲ್ಲಂಗ ಆತ್ರಿ. ಹಿಂಗಾಗಿ ಒಂದು ಸ್ವಲ್ಪ ಚೇಂಜ್ ಆತ್ರಿ. ಈಗ ಬರ್ಬರ್ತ ಹೆಣ್ಣು ಸಿಗೋಲ್ರಿ ಕೂಡಿದ್ರೆ.
ಹೌದು.
ಹಿಂಗಾಗಿ ಚೇಂಜ್ ಆಗೈತ್ರಿ.
ಈಗ ಕಾಳು ಕಡಿ ಹೆಂಗ್ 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 ಮಾಡ್ತಿದ್ರಿ? ರೊಟ್ಟಿ ಎಷ್ಟ್ ಜನ ಏನೇನ್ ಮಾಡ್ತಿದ್ರಿ?
ರೊಟ್ಟಿ ನೋಡ್ರಿ, ಅವಾಗ 2000 ರೊಟ್ಟಿ ಮಾಡ್ತಿದ್ರಿ ಅವಾಗ.
2000 ರೊಟ್ಟಿ ರೀ. ಒಂದ್ ದಿವ್ಸನಾಗ 2000 ರೀ?
ಹ್ಞೂ ರೀ.
ಎಷ್ಟ್ ಜನ ಮಾಡ್ತಿದ್ರಿ ಹಂಗ?
ಆ ಪಾಳ್ಯದ ಮೇಲೆ ಮಾಡ್ತಿದ್ರಿ.
ಪಾಳ್ಯದ ಮ್ಯಾಗ ಒಂದ್ ದಿವ್ಸನಾಗ ಎಷ್ಟ್ ಜನ ಮಾಡ್ತಿದ್ರಿ?
ಒಂದು ದಿವ್ಸಕ್ಕೆ ಇಬ್ರು, ಇವತ್ತಿಬ್ರು ನಾಳೆ ಇಬ್ರು, ಹಿಂಗೆ ಮಾಡ್ಕೊಂತ ಹೋಗ್ತಾರೆ.
ಅಂದ್ರೆ ಇಬ್ರು ಜನ 2000 ರೊಟ್ಟಿ ಹೊಡಿಬೇಕ್ರಿ?
ಮಾಡ್ತಾರೆ.
ಹಾ.
ಮೂರೆಳೆ ಊಟ ಅಲ್ರಿ.
ಹೌದು.
ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ.
ಹಾ.
ಚಾ ಇರಾಕಿಲ್ರಿ ನಮ್ಮ ಮನ್ಯಾಗ ಮಾಡೋದು.
ಚಾದೇನಿಲ್ರಿ, ಊಟ ರೀ.
ಈಗ ಚಾಲೂ ಐತ್ರಿ ಚಾ.
ಹಾ. ಹೊಲ ಅದು ಎಷ್ಟ್ ಐತ್ರಿ ಅವಾಗ?
ಹೊಲ 180 ಎಕರೆ ಆಕೈತ್ರಿ.
180 ಎಕರೆ ರೀ. ಈಗ ನೀವು ಕಾಳ ಕಡೆ ಹೊರಗೆ ಬಿಸ್ಕೊಂಡ್ ಬರ್ತಿದ್ರಿ ಇಲ್ಲೇ ನಿಮ್ಮ?
ನಮ್ ಗಿರಣಿ ಇತ್ತಲ್ರಿ.
ಗಿರಣಿ ನಿಮ್ದೈತ್ರಿ?
ನಮ್ಮದೇ ಗಿರಣಿ ನಮ್ದ. ಹಾಲಿನ ಡೈರಿ ಇತ್ತು ನಮ್ದು.
ಹಾ.
ಅದು ಡೈರಿ ನಮ್ದು ಇತ್ತ.
ಗಿರಣಿ ಎಲ್ಲಿದ್ರಿ ಅದು?
ಗಿರಣಿ ಅಲ್ಲಿ ಪೇಟೆ ಓಣ್ಯಾಗ ಇತ್ತು ರೀ.
ಹಾ.
ಅದನ್ನ ಕಿತ್ತೀವಿ ಸರ್.
ಕಿತ್ತೀರೇನ್ರಿ? 200 ಜನ ಇದ ಮನ್ಯಾಗ ಇರ್ತಿದ್ರಿ?
ಹಾಂ, ಇನ್ನೂ ಮೂರ್ನಾಲ್ಕು ಮನೆ ಅದಾವ್ರಿ ಆ ಕಡೆ.
ಹಾ.
ಇದು ಊಟದ ಮನೆ ರೀ ಇದು.
ಊಟದ ಮನೆ ರೀ.
ಇನ್ನೂ ಅಂತ ಅಲ್ಲಿ ಎರಡು ಮೂರು ಮನೆ ಅದಾವ್ರಿ ಆ ಕಡೆ.
ಅಂದ್ರೆ ಎಲ್ಲಾರು ಊಟ ಮಾಡಕ್ ಇಲ್ಲೇ ಕುಂದಿರ್ತಿದ್ರಿ ಹೆಂಗ್ರಿ?
ಇಲ್ಲೇ ಇಲ್ಲೇ, ಹಾಂ.
ಇರಾಕಟ ಅರ್ಧ ಅಲ್ಲಿ ಇರ್ತಿದ್ರಿ, ಎಲ್ಲಾರು ಇಲ್ಲಿ ಬರ್ತಿದ್ರಿ.
ಆ ಕಡೆ ಎಲ್ಲ ಕಮ್ತದ್ರಿ. ಇಲ್ಲಿ ಊಟಕ್ಕೆ ಬರೋದ್ರಿ, ಊಟ ಮಾಡ್ಕೊಂಡು ಅಲ್ಲಿ ಕಮ್ತದ್ದು. ಅಲ್ಲಿ ಬಂಗ್ಲೆ ಒಂದ್ ಐತ್ರಿ ಅಲ್ಲಿ ಊರೊಳಗೆ.
ಹಾ. ಈಗ ಬ್ಯಾರೆ ನೀವು ಆದ್ರು ನಿಮ್ ಮಕ್ಕಳಾದ್ರಿ?
ನಮ್ಮ ಮಕ್ಕಳಿಂದ ಆತ್ರಿ.
ನೀವು ಎಷ್ಟ್ ಮಂದಿರಿ ಅಣ್ಣ ತಮ್ಮ?
ನಾವು ನಮ್ಮ ತಂದೆ ಇಬ್ರು.
ತಂದಿಗೆ ಇಬ್ರಿ.
ಅವ್ರ ನಮ್ಮ ತಂದೆ.
ಆ ಕಲ್ಲಪ್ಪ, ಏಕಪ್ಪ.
ಹಾಂ ಹಾಂ ನಮ್ಮ ತಂದೆ ಅವ್ರು.
ಹ್ಮ್ ಹ್ಮ್
ಈ ಚಿರ ನಮ್ಮ ಅಣ್ರಿ ಅವ್ರು.
ಇವ್ರು ನಿಮ್ ತಂದೆ ಯಾವಾಗ ತೀರ್ಕೊಂಡ್ರಿ ಅವ್ರ?
ಅದು 60ನ 61ರ ತೀರ್ಕೊಂಡ್ರು.
ಈಗ ಬ್ಯಾರೆ ಆದವ್ರು ನಿಮ್ ಮಕ್ಕಳ್ರಿ?
ಹಾಂ, ನಮ್ಮ ಮಕ್ಳು.
ಅವ್ರ ಎಷ್ಟ್ ಜನ ಇದ್ರಿ ಬ್ಯಾರೆ ಆದವ್ರು?
ಅದು ಲೆಕ್ಕ ಹತ್ತೋದಿಲ್ಲ ರೀ.
ಲೆಕ್ಕಿಲ್ರಿ ಅದ್ರಿ, ಒಟ್ ಲೆಕ್ಕಿಲ್ರಿ.
ಹಾಂ, ಲೆಕ್ಕ ಇಲ್ರಿ.
ನೀವ್ ಎಷ್ಟ್ ಜನ ಇದ್ರಿ ನಿಮ್ ವಯಸ್ಕರ ಸಮವಯಸ್ಕರನವ್ರು?
ನಮ್ಮ ವಯಸ್ಸು ಒಂದು 10-12 ಮಂದಿ ಇದ್ವಿ ರೀ.
ಈಗ ಅವ್ರ ನಿಮ್ಮ ಅಪ್ಪಾರಿಗೆ ಅಂತಮ್ಮರ ಎಷ್ಟ್ ಜನ ರೀ?
ಅವ್ರು ಮೂರು ಮಂದಿ ರೀ ಅವ್ರು.
ಮೂರ್ ಮಂದಿ.
ಮೂರು ಮಂದಿ.
ಅವ್ರು ಎಲ್ಲ ಕೂಡಿದ್ರಿ ಅವ್ರು?
ಅವರು ಎಲ್ಲ ಕೂಡಿದ್ರು. ನಾವು ಕೂಡಿದ್ವಿ ಬಿಡ್ರಿ.
ಹಾ, ನೀವು ಕೂಡಿದ್ರಿ.
ಇತ್ತಿತ್ಲಾಗಿ ಒಂದು ಸ್ವಲ್ಪ ಚೇಂಜ್ ಆತ್ರಿ.
ಈಗ ಯಾವಾಗ ಬೇರೆ ಆಗಿರಿ ನೀವು ಸದ್ಯಗ?
ಇದು 2019ರಾಗನ ಆಗೈತೆ.
19ರಾಗ ರೀ. ಇಲ್ಲಿ ಎಷ್ಟು ಜನ ಇರ್ತಿದ್ರ ತಮ್ಮಂದ್ರ ಈ ಮನ್ಯಾಗ?
ಎಲ್ಲ ಮಂದಿ ಎಲ್ಲ ಇಲ್ಲೇ ಇತ್ತು ರೀ ಮೊದಲು.
ಹಾ. ವಸ್ತಿ ರೀ?
ವಸ್ತಿ ಅಲ್ಲಿ ಹೋಗಿದ್ರಿ ಪೇಟೆ ಮನೆ.
ಹ್ಮ್.
ಇಲ್ಲೇ ಮಂದಿ ಇದು, ಅಲ್ಲೇ ಮಂದಿ ಇದು, ಅಲ್ಲೇ ಮಂದಿ ಇದು.
ಹಾ, ಇಲ್ಲೇ ಅಲ್ಲೇ ಸಾಲ ಹಿಂಗ್ ಇರೋದೇನ್ರಿ?
ಮನಿಗಳ ಭಾಳ ಅದಾವ್ರಿ.
ಹಾ.
ಒಟ್ಟು ಊಟಕ್ಕೆ ಮಾತ್ರ ಇಲ್ಲೇ.
ಎಲ್ಲಾರು ಇಲ್ಲೇ ಊಟಕ್ರಿ?
ಇಲ್ಲಿ ತಗೋರಿ.
ಇಲ್ಲೇ ಕೂತ್ ಊಟ ಮಾಡೋದ್ರಿ ಒಟ್ಟ?
ಇಲ್ಲೇ ರೀ.
ಹಾ.
ಇಲ್ಲಿ ಕುಂತು ಊಟ ಮಾಡೋದು, ಹೆಂಗೆ ಹೆಂಗೆ ಊಟ ಮಾಡೋದು ಹಂಗೆ ಹಂಗೆ ಹೋಗಿ ಅಲ್ಲೇ ತಮ್ಮ ತಮ್ಮ ಜಾಗ ಹಾಕೊಂಡು ಹೋಗೋದು.
ಹಾ.
ಎತ್ತಿನವ್ರು ಎತ್ತಿಗೆ ಹೋಗೋದು, ಕಮತಾರ ಕಮತಕ್ಕೆ ಹೋಗೋದು, ತೋಟಕ್ಕೆ ಹೋಗೋರು ತೋಟಕ್ಕೆ ಹೋಗೋದು.
ಹಾ. ಒಬ್ಬೊಬ್ರು ಒಂದೊಂದ್ ಕೆಲಸ ನೇಮಿಸಿಟ್ಟಿರ್ತೀರಿ ಮೊದಲ?
ಹಾಂ.
ಹಾ ಹಾ.
ಹಿಂಗೆಲ್ಲ.
ಇದು ಹಾಲ್ ಏನ್ರಿ?
ಹ್ಞೂ, ಎಲ್ಲ ಅವ್ರವ್ರ ರೂಮ ಮಾಡಿಬಿಟ್ಟಿದ್ರಿ.
ಹಾ, ಅವ್ರವ್ರಿಗೆ ರೂಮ್ ರೀ ಇವೆಲ್ಲ.
ತಮ್ಮ ತಮ್ಮ ಫ್ಯಾಮ್ಲಿ ಇರಾಕ ರೂಮ್ ರೀ.
ಹ್ಮ್.
ಚಾ ಪಾ ಬೇಕಂದ್ರೆ ನಮ್ಮ ಬೀಗರು ಬಂದ್ರೆಲ್ಲ ಬೀಗರಿಗೆ ಅಟ್ಟ ಚಾ ಹಿಂಗೆ ಮಾಡಿದ್ರೆ.
ಹಾ. ಹಾ.
ಊಟ ಮಾತ್ರ ಎಲ್ಲ ಕೆಳಗ ಅಲ್ಲೇ ರೀ.
ಹಾ, ಅಲ್ಲೇ ತೆಳಗ ಊಟ್ರಿ.
ಹ್ಞೂ, ಒತ್ತ ದಿನ ರೀ.
ಹಾ. ಇಲ್ಲಿ ಕಾರ್ಯಕ್ರಮಗಳೆಲ್ಲ ಇದ್ರೆ ಇಲ್ಲೇ ಏನ್ರಿ?
ಹ್ಞೂ, ಎಲ್ಲ ಕಾರ್ಯಕ್ರಮ ಎಲ್ಲ ಹಿಂಗೆ.
ಹಾ.
ಒಮ್ಮೆ 25 ಜನ, ಒಮ್ಮೆ 45 ಜನದ ಒಮ್ಮೆ ಲಗ್ನ ಆಗ್ಯಾವ ರೀ.
45 ಜನರ ಲಗ್ನ ಆಗ್ಯಾವ್ರಿ ಇಲ್ಲಿ?
45 ಒಮ್ಮೆ ರೀ. ಅಲ್ಲಿಂದ ಇಲ್ಲಿ ಮಟ ಪೆಂಡಲ್.
ಹಾ.
ಹಂಗೆ ಎಡಕೆ ಹೊಲಕ್ಕೆ ನೀರು, ಎಲೆ ಅಡಿಕೆ ಫುಲ್ ಬಿಟ್ರಿ ಅದೆಲ್ಲ.
ಹಾ. ಒಬ್ಬೊಬ್ಬರು ಅದು ಲಗ್ನ ಆಗಿರ್ಕಿಲ್ಲ ಇಲ್ಲಿ?
ಎಲ್ಲ 25 ಮಂದಿ ಕಡಿಮೆ ನೋಡಿ, 45 ಮಂದಿ ಹೆಚ್ಚು.
ಹಾ. 45 ಮಂದಿ ಹೈಯೆಸ್ಟ್.
ಹ್ಞೂ, ಒಮ್ಮೆಗೆ ಇಟ್ಕೊಂಬಿಡಾರ ಅಷ್ಟು.
ಹಾ.
ಹುಲ್ಯಾರು ಇದ್ದಾರು ಬರ್ರಿ, ಬೀಗರಿದ್ದಾರು ಎಲ್ಲ, ನೀವು ಬಡವ್ರು ಬಡವ್ರು ಇದ್ದಾರು ಬಂದು ಅಕ್ಕಿ ಕಾಳು ಕೊಡ್ರಿ ಅಂತ ಹೇಳಿದ್ರು.
ಹಾ. ಹಾ, ಹಂಗ ಹೋಯ್ತಿದ್ರಿ.
ಹಿರಿಯರು ಚಲೋ ಇದ್ದರು ಮೊದ್ಲು.
ಹಿರಿಯರೆಲ್ಲ. ಎಷ್ಟೆಷ್ಟು ಮಾಡ್ತಿದ್ರಿ ನೀವು ರೊಟ್ಟಿ?
ದೊಡ್ಡ ಬುಟ್ಟಿ ತುಂಬ ಅಂತ ಬುಟ್ಟಿ ತುಂಬ ಹಿಟ್ಟಿನ.
ಹಾ.
ಇಷ್ಟ ರೊಟ್ಟಿ ಅಂದ್ರೆ ಲೆಕ್ಕಿಲ್ಲ.
ಹಾ.
ಹಿಟ್ಟಾಗೋ ಮಟ ಮಾಡ್ತಾರೆ.
ಮುಂಜಾನೆ ಒಂದು ದೊಡ್ಡ ಮನೆ 6 ಚಿಟ್ ಜೋಳ, ಸಂಜೆಗೆ ಒಂದು 6 ಚಿಟ್ ಜೋಳ.
ಹಾ. ಹಾ, 6 ಚಿಟಿ ಜೋಳ ರೀ.
ಯಾಕೆ ಕೊಡಾರಿಗೆ ಗೊತ್ತ್ರಿ, ದಿನಕ್ಕೆ ಎಷ್ಟು ಹಿಟ್ಟು ಕೊಡ್ತಾರಂತ ಆ ಕೊಡಾರಿಗೆ ಗೊತ್ತ.
ಅವ್ರ ಎಷ್ಟ್ ಕೊಡ್ತಾರ ನೀವು ಮಾಡಿ ಕೊಡುದ್ರಿ.
ಬುಟ್ಟಿ ಹೊತ್ಕೊಂಡ್ ಬರ್ಬೇಕ್ರಿ, ದೊಡ್ಡ ದೊಡ್ಡ ಬುಟ್ಟಿ ಗಿರಣಿಯಿಂದ ರೀ.
ಹಾ.
ಪಲ್ಯ ಕಾಳು ಅಲ್ಲಿಂದ ತರ್ಬೇಕ್ರಿ.
ಹಾ. ಹಾ ಹಾ.
ಅಜ್ಜಿಗಳು ಕರೆಕ್ಟ್ ಇದ್ರು. ರೊಟ್ಟಿ ಮಾಡ್ದ ಇನ್ನೊಂದ್ ವಾರಕ್ಕೆ ಹೋಗಿರ್ತಿಲ್ಲ, ಬರೀ ರೊಟ್ಟಿ ಮಾಡ್ದ ರೊಟ್ಟಿ ಮಾಡ್ದ ಇತ್ತ ಇವಾಗ ಎಲ್ಲಿರ್ತೀರಿ?
ಹಾ. ಹೆಣ್ಮಕ್ಳಿಗೆಲ್ಲ ಅಡಿಗೆ ಮಾಡೋದು ಕೆಲ್ಸ ರೀ ಹಗಲೆಲ್ಲ ರೀ.
ಅಷ್ಟ ಮತ್ತೇನೈತಿ, ಹೊಲಕ್ಕೆ ಯಾವ ಹೊಲಕ್ಕೆ ಅಂತಾರ ಹೊಲಕ್ಕೆ ಊಟ ಒಯ್ದು, ಎಲ್ಲಿ ಇರ್ತಾರ ಅಲ್ಲಿ ಊಟ ಒಯ್ದು, ಇಲ್ಲ ಡೇರಾದಾಗಿದ್ರ ಡೇರಾದಾಗ, ಬಂಗ್ಲೆದಾಗಿದ್ರ ಬಂಗ್ಲೆದಾಗ ಊಟ ಒಯ್ದು, ಬಂದ್ ರೊಟ್ಟಿ ಮಾಡುದು, ಕಟ್ಗೆ ತರೋದು, ನೀರ್ ಹಿಡಿದು ಆತ.
ಹಾ. ಹ್ಮ್. ಇದೇ ಕೆಲ್ಸ ರೀ.
ಮತ್ತ ಈಗಿನಾರ ಬಂದ್ಯಾರ್ರಿ ಈಗ.
ಹ್ಮ್.
ಮತ್ ಹೆಣ್ಣನು ಮನಿಗೆ ಹೆಣ್ಣನು ಕೊಡ್ಲಿಲ್ಲ ಈಗ ಹೆಣ್ಣುಗಳಿಗೆ.
ಹಾ. ಅಂದ್ರ ಕೂಡಿದ ಬಾಳ ಹೌದ್ರಿ, ಕೂಡಿದ ಮ್ಯಾಗ ಕೊಡಾಕ್ ನೋಡಲ್ಲ ತಗೋರಿ ಬಾಳ.
ರೊಟ್ಟಿ ಯಾರ್ ಮಾಡಾರ್ರಿ? ಕೊಡಾಕ್ ಮನಸ್ ಮಾಡೋಲ್ಲ. ಹಿಂಗಾಗಿ ಎಲ್ಲ ಬಂದ್ ಕೂಡಿ ಬಂತಲ್ರಿ, ಅದು ಟೈಮ್ ಬರ್ಬೇಕಲ್ಲ ಅಂತಾರಲ್ಲ, ಟೈಮ್ ಬಂತು ಬೇರೆ.
ಹ್ಮ್.
ನಿಮ್ಮ ಅಜ್ಜಿ ಕಲಿಯಾರು ಇರ್ತಾರಲ್ಲ, ಎಲ್ಲಾರು ಬಂದು ಕುಂತ್ ಬಿಡುದು ಇಲ್ಲಿ ಪಿಕ್ಚರ್ ನೋಡ್ದಂಗೆ.
ಹಾ. ಒಟ್ಟ ಇಲ್ಲಿ ಪಿಕ್ಚರ್ ನೋಡಂಗ ನೋಡ್ಬಿಡುದ್ರಿ.
ಹ್ಞೂ, ಕುಂತ್ ಬಿಡು, ಜನ ತುಂಬ ಕುಂತ್ ಬಿಡುದು. ಮಂದಿ ಬಾರಿ ಕಲಿಯಾರು ಅಟ್ಟ ಮನಿಗೆ ಬರೋದು, ಅದು ಶನಿವಾರ ಆಯ್ತಾರ ಹಿಂಗೆ.
ಹ್ಮ್.
ಇಲ್ಲಿ ಆರ್ಡ್ರದಾಗ ಬರಂಗಿಲ್ಲ ಅವ್ರು.
ಏನು ಇರ್ತಾವಲ್ಲ ಕೋಲೆ ಹಿಂಗೆ ಎಲ್ಲೆಲ್ಲಿ ಎಲ್ಲಿ ಬೇಕಲ್ಲಿ ಕೋಲೆ.
ಎಲ್ಲಿ ಬೇಕಾದ ಕೊಲೆ ಮಾಡ್ಕೊಂಡ್ರಿ.
ಬಚ್ಚಲ ಮಕ್ಕೊಂದು ಜಳಕ ಮಾಡ್ಕೊಂಡು ಜಳಕ ಮಾಡಿ ಹಿಂಗೆಲ್ಲ ಬಚ್ಚಲ ಬಚ್ಚಲ ಎಲ್ಲ ಎಸ್ಟಿಮೇಟ್ ಹಿಂಗೆಲ್ಲ ಕೆಳಗೂ ಹಂಗೆ ಮ್ಯಾಲೂ ಹಂಗೆ.
ನಾವು ನಿಪ್ಪಾಣಿ ರೀ.
ನಿಪ್ಪಾಣಿ.
ನಿಮ್ಮ ಮನೆಗೆ ಫಸ್ಟ್ ಮೇನ್ ಪಟ್ಕದ ಅಜ್ಜ.
ಪಟ್ಕದ ರೀ ಮೇನ್ ಅವ್ರ ಏನ್ರಿ ಫಸ್ಟ್?
ಹ್ಞೂ.
ಬಂಗಾರ ಗಾಗ ಬೇಕಾ? ಹ್ಞೂ, ಬಡವ್ರ ಬಗ್ರಿ. ತೊಗೊಂಡು ಹೋಗಿ.
ಒಟ್ಟ ಅನ್ಸ್ತಿದೆ ರೀ.
ತೊಗೊಂಡು ಹೋರಿ. ಹೇಳೋದಿಲ್ರಿಪ್ಪ ನನ್ನ ಮಗಳಿಗೆ ಕೇಳಕತ್ತಾರೆ. ಹ್ಞೂ, ಕೊಡಿಸ್ತೀನಿ ಹೋಗಿ ಪ್ಯಾಟೆ ನಾಳೆ ಬಾ. ಹಿಂಗೆ ಯಪ್ಪ, ಹಿಂಗೆ ಬಂಗಾರ ಸಂಬಂಧ ನ್ಯಾಯ ಮಾಡಕತ್ತಾರ.
ಇವಂಕಿ ನಮ್ಮ ಮನ್ಯಾಗ ಕಾಯಿ ಮಾಡಿ 24 ತಾಸು.
ಬಂಗಾರ ಸಂಬಂಧ ನ್ಯಾಯ ಎಷ್ಟು ಅಂತ ಆಕಿಗೆ? ನಾಳೆ ಹೋಗುಂಬ ದಾಡಕ್ಕೆ ಕೊಡ್ಸೋಣ ಬೇಕು. ಯಾರು ಏನು ದೊಡ್ಡ ಕಿಮ್ಮತ್ತು ಹಿಂಗೆ.
ಹಿಂಗ ಒಟ್ಟ ಮೊದ್ಲಿನ ಮಂದಿ.
ಹಾಂ.
ಬಸಲು ಎಷ್ಟೆಷ್ಟು ಇದ್ರಿ ಅದ ಮೊದ್ಲು?
ಏನು?
ಬಸಲು ಮನಿ ರೀ.
ಒಂದರೇ.
ಒಂದರಿ.
ಒಂದ.
ಹೊಸರು ಒಂದ್ ಮನೆ ರೀ. ಸ್ನಾನ ಮಾಡುದ್ರಿ.
ಒಂದು ಮನೆ ಅಂದ್ರೆ ಒಂದು ಅಂಕ ಗಟ್ಟಿ ದೊಡ್ಡ ಅಂಕನ.
ಇಲ್ಲಿ ಹೆಣ್ಮಕ್ಳು ಅಷ್ಟೇ ಜಳಕ ಮಾಡೋದು. ಗಂಡ್ಮಕ್ಳೆಲ್ಲ ಹೊರಗೆ ರೀ.
ಬಾವಿ ಬಾವಿ.
ಬಾವಿ ಹೋಗುದ್ರಿ.
ಬಾವಿ, ಹಳ್ಳ.
ಹೆಣ್ಮಕ್ಳ ಮನೆ ಮಾಡುದ್ರಿ.
ಗಂಡಸರು ಅರ್ಬಿ ತಮ್ಮ ಅರ್ಬಿ ತಾವು ಮಕ್ಕಳಿಗೆ ಅರ್ಬಿನ ಕೊಡ್ತಿದ್ದಾರೆ.
ಗಂಡ್ಮಕ್ಳು ಅಷ್ಟೇ ಕೊಡ್ತಿದ್ದಿಲ್ಲ.
ಗಂಡಸರು ತಮ್ಮ ತಾವ ಹೊಳ್ಕೊತಿದ್ರಿ.
ತಾವು ಜಳಕ ಮಾಡಿ ತಾವು ಒಕ್ಕೊಂಡು ತಾವು ಇರೋ ರೂಮ್ನಾಗ ಅಲ್ಲೇ ಹಾಕಿ ಊಟ ಕಟ್ಟ ಬಂದ್ಬಿಡ್ತೀವಿ.
ಹೊರಗಿಂದ ಹೊರಗರಿ ಅದು. ಅದ್ ಮ್ಯಾಗ ಅಲ್ಲಿ ಹಾಲ್ ಐತಿಲ್ರಿ, ಅಲ್ಲೇ ಕುಂತ ಟಿವಿ ಅದು ನೋಡ್ತಿದ್ರೇನ್ರಿ?
ಇತ್ತಿತ್ಲ ಹಿಂದ್ಗಡೆ
ಹಿಂದ್ಗಡೆ ನಾವು ಬಿಟ್ಟು ಬಿಡತ್ತೀವಿ.
ಈ ಮನೆ ಆದ್ಮೇಲೆ ಅಲ್ಲೇ ಟಿವಿ ನೋಡಿದೆ. BBC ಅವ್ರು ಕೊಟ್ಟಿದ್ರು ಟಿವಿ.
ಹಾ, BBC ಅವ್ರು ಕೊಟ್ಟಿದ್ರೇನ್ರಿ? ಹಾ ಹಾ. ಒಟ್ ಮೊದ್ಲು ಫುಲ್ ಹವಾ ಐತ್ರಿ.
ರಾಜ್ಯಪಾಲ ರಮಾದೇವಿ ಬಂದಾರ್ರಿ.
ರಮಾದೇವಿ ಬಂದ್ ಹೋಗ್ಯಾರೇನ್ರಿ?
ವೀರೇಂದ್ರ ಹೆಗ್ಗಡೆ ಅವ್ರು ಬಂದಾರ್ರಿ.
ಹಾ.
ಅಲ್ಲೆಲ್ಲ ನೋಡ್ರಿ ಫೋಟೋ.
ಇಲ್ಲಿ ಇದೇನ್ರಿ ಮೂಲ ಮಹಾರಾಷ್ಟ್ರ ಹಾತ್ಗಂಗಿಲ್ಲ?
ಹಾಂ, 16ನೇ ಶತಮಾನದಾಗ ಬಂದಾರ.
ಅವ್ರು ಬರ್ಬೇಕಾದ್ರೆ ಎಷ್ಟ್ ಜನ ಇದ್ರಿ ಅವ್ರು?
ಮೂರು ಮಂದಿ ಬಂದಾರ.
ಮೂರ್ ಜನ ಅಂತಂದ್ರಿ. ಅಂದ್ರ ಸಂಸಾರ ತಗೊಂಡ್ ಬಂದಿದ್ರು ಏನ್ ಹೆಂಗ?
ಅದು ಹೇಳೇನ್ರಿ. ಅಲ್ಲಿ ಆ ಊರಾಗ ವಾಡೆ ಇತ್ತು ರೀ.
ವಾಡೆ.
ಆ ವಾಡೆದಾಗ ಒಬ್ಬ ಪೈಲ್ವಾನ್ ಇದ್ದ.
ಪೈಲ್ವಾನ್.
ನಮ್ಮ ಮನ್ಯಾಗ ಒಬ್ಬ ಪೈಲ್ವಾನ್ ಇದ್ದ. ಇಬ್ಬರು ಕೂಡ ಕುಸ್ತಿ ಹಿಡ್ದಾರ. ಹಿಡ್ಸ್ಯಾರ. ಇವ್ ನಮ್ಮ ಮನ್ಯಾಗ ನಾವು ಹೋಗೋದು ಬಿಟ್ಟಾನ.
ಅವಂಗ ಹೋಗದಾನ್ರಿ.
ಆಮೇಲೆ ಇವ್ರು ಅಷ್ಟೊಂದು ತೆಗ್ದ ಬಿಡ ಅಂತೇಳಿ ಸಂಚ ಹಾಕ್ಯಾರ.
ಅವ್ರ ಸನ್ಸ್ ಹಾಕಿದ್ರೇನ್ರಿ?
ಇದಕ್ಕೆ ಹಿಂಗೆ ಸೆಲ್ಸ್ ಬಿಟ್ಟು ಕೂಡಲೇ ಅಲ್ಲೊಂದಿನ ಅಲ್ಲೊಂದಿನ ಬಂದು ದ್ಯಾಮಗುಡಿಯಾಗ ವಸತಿ ಮಾಡ್ಯಾರ.
ಹಂಗ ಅಡ್ಡಾಡ್ಕೊಂಡ್ ಅಡ್ಡಾಡ್ಕೊಂಡ್ ಬಂದ್ ಇಲ್ಲಿ ವಸ್ತಿ ಮಾಡ್ಯಾರ್ರಿ.
ಆ ದೇವಿ ಆಶೀರ್ವಾದ ಆಗಿತ್ತು ರೀ ಅದು. ಇನ್ನು ಯಾರು ಬರೋದಿಲ್ಲ, ಇಲ್ಲೇ ನಮ್ಮ ಜಗದಾಗ ಮನೆ ಕಟ್ಕೊಂಡು ಜೀವನ ಮಾಡ್ರಿ ಅಂತೇಳಿ ಆಕೆ ಆಶೀರ್ವಾದ ಆಗಿತ್ತು. ನರಸಿಂಗಪ್ಪ, ರಾಯಪ್ಪ, ಬಾಳಪ್ಪ ಇಲ್ಲಿ ಬಂದವ್ರು.
ಮೂರ್ ಜನ ನರಸಿಂಗಪ್ಪ, ಬಾಳಪ್ಪ, ರಾಯಪ್ಪ, ಮೂರ್ ಜನ ರೀ.
ಅವರ ಬಂದವ್ರು.
ಹಾ.
ಅವರಿಂದ ಚಾಲೂ ಆತ್ರಿ. ಅವರಿಂದ ಒಟ್ಟ ಯಾರು ಬೇರೆ ಆಗಿಲ್ರಿ?
ಇಲ್ರಿ. ಇತ್ತಿತ್ಲಾಗಿ ಅದೊಂದ್ರಿ.
ಒಟ್ಟ ಅಲ್ಲಿಂದ ಚಾಲು ಕುಡ್ಕೊಂತದಾರ್ರಿ ಅವ್ರು.
ಕುಡ್ಕೊಂತ.
ಪಗಾರ ಕೊಡ್ಬೇಕಾದ್ರೆ ವಾರಕ್ಕೊಮ್ಮೆ ಇವ್ರಿಗೆ.
ವಾರಕ್ಕೊಮ್ಮೆ ಪಗಾರ ರೀ.
ಎಷ್ಟು ಊರಾರು ಬಂದಾರು ಅಷ್ಟು ಊರಾರು ಊರಾಗ ಕೊಡೋದು ಪಗಾರ.
ಇವ್ರ ಊರ್ ಮಂದಿ ದಿನ 100 ಮಂದಿ ಬರ್ತಿದ್ರು ನೋಡ್ರಿ ವಾರಕ್ಕೆ. ಒಂದು 100 ಜನ.
ಕೆಲ್ಸ ಬರ್ತೀರಿ?
ಕರ್ಕೊಂಬರ್ತೀನಿ.
100 ಜನ ಬರ್ತಿದ್ರಿ?
ನಾ ಕರ್ಕೊಂಬರ್ತೇನೆ ರೀ.
ಇವನ್ನ ಕರ್ಕೊಂಬರೋದು.
ಹಾ ಹಾ
ಕಾರಿಗಿರ್ನಿ ಇವ್ರದ್ದು.
ಹಾ ರೀ.
ಕಾರಿಗಿರ್ನಿ ಇವ್ರು, ಕಬ್ಬಿನ ಗಾಣಿ ಇವ್ರದ್ದು.
ಕಬ್ಬಿನ ಗಾನು ಇರ್ತದ್ರಿ.
ಹಿಟ್ಟಿನ ಜ್ಞಾನ.
ಕುಸ್ಬಿ ಗಾಣ ಎಲ್ಲ ಇತ್ತು.
ಎಲ್ಲ.
ಚೊಕ್ ಎಲ್ಲ ಇಲ್ಲಿ ಮನ್ಯಾಗ ರೀ ಗಾನ ಎಲ್ಲ.
ಎಲ್ಲ ಇವ್ರ ಮನೆ ಈಗ ಇಲ್ಲೇ ಇದ ಹಿಟ್ಟಿನ ಗಿರಣಿ.
ಇದೇ ಹಿಟ್ಟಿನ ಗಿರಣಿ ರೀ. ಎಲ್ಲ ಕಾಳ ಕಡೆ ಎಲ್ಲ ಇಲ್ಲಿ ರೀ.
ಇಲ್ಲೇ ಗಿರಣಿ ಇತ್ರಿ. ಇಲ್ಲೊಂದು ಕುಟುಂಬ ಇತ್ರಿ.
ಹಾ ಹಾ
ಗಿರಣಿ ಕಿತ್ತೇವ್ರಿ ಈಗ ಅದನ್ನ.
ಗಿರಣಿ ಕಿತ್ತೇರೇನ್ರಿ?
ಹಾ, ಗಿರಣಿ ಮನೆ.
ಎಲ್ಲಿ ಎಲ್ಲ ಮಾಡೋದು ಈ ಕಡೆ ಕಟ್ರಿ ಇಲ್ಲೇ ಕಾಳು.
ದಿನ ಗಿರಣಿ ಚಾಲೂನ್ರಿ?
ಹ್ಞೂ, ದಿನ ದಿನ ನಾಲ್ಕೈದು ಕಾಳು ಬೀಸೋದು ಹಂಗೆ. 2 ದಿನಕ್ಕೆ ಒಂದು ಎರಡು ನಾಲ್ಕು ಕಾಳು ಪಲ್ಯ ಕಾಳು.
ಇಲ್ಲಿ ಎಷ್ಟ್ ಜನ ಇರ್ತಿದ್ರ ಸರ್ ಮೊದ್ಲ?
ಇಲ್ಲಿಯೂ ಏನ ದನ ಎತ್ತುಗಳು.
ಇಲ್ಲೆಲ್ಲ ಕಮ್ತ ಮಂದಿ ರೀ ಅದು.
ಕಮ್ತದ ಮಂದಿನ್ರಿ?
ಹ್ಞೂ.
ಕಂಪ್ನಿ ಮನೆ ಎತ್ತುಗಳು, ಈಚೆ ಕಡೆ ಎತ್ತುಗಳು, ಈಚೆ ಕಡೆ ಎತ್ತುಗಳು. ಇಲ್ಲಿ ನಮ್ಮ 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 ಎತ್ತುಗಳು ಮೇಯ್ಸ್ಕೊಂಡು ಇಲ್ಲೇ ಊಟ ಮಾಡಿ ಮಕ್ಕೊಂಬಿಡೋದು ಹಿಂಗೆ.
ಕಮ್ತದ ಮಂದಿ ಎಲ್ಲ ನಿಮ್ದೆಲ್ಲ?
ಹ್ಞೂ, ಕಂಪ್ನಿ ಮಂದಿ ಎಲ್ಲ.
ಹಾ ಹಾ
ಎಂಟು ಜೋಡಿ ಎತ್ತುಗಳು ಇದ್ವು ರೀ ಅವಾಗ.
ಹಾ.
10 ಜೋಡಿ ರೀ.
10 ಜೋಡಿ ರೀ.
ಹ್ಞೂ.
ಕಾಳ ಕಡೆ ಎಲ್ಲಿ ಸ್ಟಾಕ್ ಎಲ್ಲಿ ಇರ್ತಿದ್ರಿ ಕಾಳ ಕಡೆ?
ಮೊದಲು ಇಲ್ಲೇ ಇಡ್ತಿದ್ರಿ ಆಚೆಗೆ ಆಚೆಗೆ ರೀ.
ಎಲ್ಲಿ ಬಂಗಲೆ ಆಗ್ಬೇಕು.
ಅಲ್ಲೇ ಇಡಕತ್ರಿ.
ನೀವು ಏನು ಮಾರ್ತಿದ್ರಿಲ್ರಿ ಕಾಳ ಕಡೆ?
ಮಾರ್ತಿದ್ವಲ್ರಿ. ಹೆಚ್ಚಾದ ಮನಿಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡ್ರಿ.
ಅದು ಏನು ಮಾಡೋದು? 100 200 ಚೀಲ ಜೋಳ, 100 150 ಚೀಲ ಗೋಧಿ, ಒಂದು 400-500 ಚೀಲ ಶೇಂಗಾ.
ಹಾಂ. ಹಾಂ.
ಎಷ್ಟು ಎಷ್ಟು ಇಟ್ಕೊಳ್ಳೋರು ನೀವು?
400-500 ಚೀಲ ಶೇಂಗಾ ಬರ್ತಿದ್ರಿ?
ಹೌದು ಹೌದು.
500 ಕಡಿಮೆ ರೀ ಮತ್ತಿನ್ನ ಭೂಮಿ ಭಾಳ ರೀ. ಹೌದು.
ದನ ಎಲ್ಲ ಇಲ್ಲಿ ಇರ್ತಿದ್ರೇನ್ರಿ ಮತ್ತೆ ಬೇರೆ ಕಡೆ?
ಇಲ್ಲಿ ಎತ್ತುಗಳು ಅಷ್ಟು ರೀ.
ಹೆಚ್ಚಿಗೆ ಇರ್ತಿದ್ವು ರೀ, ಆಚೆಗೂ ಇರ್ತಿದ್ವು.
ಒಂದು ಎಮ್ಮೆಗಳು ಇರ್ತಿದ್ವು ಇಲ್ಲಿ, ನಾಲ್ಕು ಎಮ್ಮೆಗಳು ಮನೆ ಹಾಲು ನಾಲ್ಕು ಅವು. ಅಲ್ಲಿ ದನಗಳು ಒಂದಷ್ಟು, ಅಲ್ಲಿ ಎತ್ತುಗಳು ಆ ಇದಕ್ಕೆ ಬಂಗ್ಲೆದಾಗ. ಆಚೆ ಕಡೆ ಮನ್ಯಾಗ ಒಂದಷ್ಟು.
ಒಟ್ಟ ಹಿಂಗ್ ಧರ್ಮ ಮೊದ್ಲಿಂದ ಐತ್ರಿ ಅದು.
ಹ್ಞೂ, ಒಂದೇ ಎರಡು ಅಲ್ರಿ. ನನ್ನ ಮಕ್ಕಳಿಗೆ ಸೀರೆ,
ಹೆಣ್ಮಕ್ಳು ಬಂದ್ರು ಅವ್ರಿಗೆ ಮಾಡ್ಸೋದ್ರಿ.
ಸೀರೆ, ಕುಬುಸ. ಅವಾಗಿಲ್ಲ ಜಂಪರ್ ಕುಬುಸ ಅವು.
ದಡಿ ಬೇರೆ ಐತಿ.
ಹ್ಞೂ, ಕೆಂಪು ಕೆಂಪು ಜಡಿ.
ಒಟ್ಟ ದಾನಾನು ಬಾಳ ಮಾಡ್ಯಾರಿ.
ಹಾಂ.
ಏ
ಸುತ್ತಮುತ್ತ.
ಈಗ ಅಪ್ಪನ ಊಟ ಮಗಾಗ ಕೂಡಿರಂಗಿಲ್ರಿ.
ಹ್ಞೂ.
ಹ್ಮ್ ಹ್ಮ್.
ಎಲ್ಲಿ ಬೇರೆ ರೀ.
ಮೊದ್ಲ 200 ಜನ ಇದ್ರಂದ್ರ ಹೆಚ್ಚಿನ್ರಿ ಮತ್ತ.
ಹ್ಞೂ.
ಹೌದಿಲ್ರಿ?
ಏ, ದೊಡ್ಡ ಮಾತು ರೀ.
ಇಲ್ಲ, ಅಷ್ಟು ಬಿಗು ಇತ್ತು ರೀ ಹಿರಿಯರು.
ಇದಕ್ಕೆ ಭಾಳ.
ಹಿರಿಯರ ಮ್ಯಾಗ ಎಲ್ಲ ಬಿಗಿತ್ರಿ.
ಎಲ್ಲಾಡಿಗೆ ಕೊಡ್ಬೇಕಾರೆ ಇವ್ರ ಮಾವ ಇಡೀ ಫ್ಯಾಮಿಲಿ ಎರಡು ಕ್ಯಾರ ಹಾಕೋತಾರಲ್ಲ, ಇಲ್ಲೇ ಬಂದು ಕೋಲಿದಾಗ ಒಯ್ಬೇಕು ಅವ್ರು ಕಟ್ಟಿನ ಎರಡು ಹಾಕೊಳ್ಳೋರು. ನೀನು ಒಬ್ಬನ ಕೊಡು ಎರಡು, ಯಾರು ಕೊಡಂಗಿಲ್ಲ.
ಒಬ್ಬನ ಕೊಡೋದ್ರಿ.
ಎಲ್ಲ ತಂದು ಅಲ್ಲಿ ಇಟ್ಬಿಡು. ತಂಬಾಕು ಹಾಕೋ ತಂಬಾಕು, ಎಲೆ ಅಡಿಕೆ ಹಾಕೋ ಎಲೆ ಅಡಿಕೆ, ಹಿಂಗೆ. ಹ್ಞೂ, ಪಲ್ಯ ಕಾಳು ಗಿರ್ನಿ ಹಿಟ್ಟು ಎಲ್ಲ ಆ ಮಜ್ಜ.
ಹಬ್ಬ ಬರ್ ಮಾಡೋದ್ರಿ.
ಹ್ಞೂ, ಮೆಣಸಿನ್ಕಾಯಿ, ತೆಂಗಿನಕಾಯಿ, ಮಾವಿನ ಹಣ್ಣು, ಚಿಕ್ಕು ಹಣ್ಣು, ಅವ ಅದ್ದ ಉದ್ದ ಬಂಗಾರಿ ಅವ.
ಚಿಕ್ಕು ತೋಟ ಎಲ್ಲ ಇದ್ರಿ, ಮಾವಿನ ತೋಟ, ಚಿಕ್ಕು ತೋಟ.
ಎಲ್ಲ ಅದಾವ.
ಚಾ ಎದಕ್ ಮಾಡ್ಸಕ್ ಹೋಗಿದ್ರಿ ಮರ?
ಸಾಲಿಗೂ ಇದ್ರಿಗೆ ಸಾಲಿ ಐತಲ್ರಿ.
ಹಾ.
ಹೊರ ಕೊಟ್ಟಾರ ಅದಕ್ಕೂ ಸಾಲಿಗೂ ಜಾಗ.
ನಿಮ್ಮ ಅಂತಮ್ಮರು ಸಾಲಿ ಹೋಗಿದ್ರಿ, ನೀವು ಅಷ್ಟು ಹೋಗಿದ್ರಿ?
ಎಲ್ಲಾರು ಹೋಗಿ.
ಎಲ್ಲಾರು ಕಳ್ಸಿದ್ರಿ ಸಾಲಿಗೆ?
ಭಾಳ ಮಂದಿ ರೀ.
ದಾಡ್ಕೊಂಡ್ ಮನಿನ ಮಾಡಿದ್ವಿ ರೀ ಅವ್ರು.
ಅಲ್ಲೇ ಅಲ್ಲೇ ಮನಿ ಮಾಡಿ ಬಿಟ್ಟಿದ್ರಿ?
ಅಲ್ಲೇ ಐತ್ರಿ ಎಮ್ಮಿಕೆರೆಯಾಗ ಮನಿ.
ಎಮ್ಮಿಗೆರೆ ಐತೇನ್ರಿ ಮನೆ?
ದಾಡದಾಗ ಅದಾರ ಅಂದ್ರೆ ಕಟ್ಟಿಗೆನ ಉರಿ ಹತ್ತದ್ರಿ.
ಹಾ.
ಇಲ್ಲಿಂದ ಹೋದ್ ಕಟ್ಟಿಗೆ ಬಿಡ್ತಿದ್ವಿ ಅಲ್ಲಿ.
ಇಲ್ಲಿಂದ ಕಟ್ಟಿಗೆ?
40-50 ಹುಡುಗರು ಅಲ್ಲೇ.
ಹಾ.
ಕಾಯಮ.
ಕೆಲ್ಸಕ್ಕೆ ಎಷ್ಟು ಮಂದಿ ಬರ್ತಿದ್ರಿ ಹಿಂಗ?
ಏ, ನಾವು ನಮ್ಮ ಊರ್ದ ಒಂದ್ 100 ಮಂದಿ. ಆ ಕಡೆ ಮುಂದೆ ಮಂಗಟ್ಟಿ ಅವ್ರ, ಲೋಕೂರ್ ಅವ್ರ, ಇಲ್ಲೊಂದು 60-70 ಮಂದಿ.
ಹಾ. ಹಾ.
ಶಿವಾಳಗಟ್ಟಿ ಅವ್ರ, ಬೆಟಗೇರಿ ಅವ್ರ, ಎಲ್ಲಾರು ಒಂದೊಂದು ಕೆಲ್ಸಕ್ಕೆ ಒಂದೊಂದು 10 ಮಂದಿ ಒಂದೊಂದು ಉದಾರ.
ಹಾ. ಹಾ.
ಹಿಂಗೆ ಒಂದೊಂದು ಕೆಲ್ಸಕ್ಕೆ ಒಬ್ಬೊಬ್ರು ಒಂದೊಂದು ಉದಾರ. ಆಲೂಗಡ್ಡಿ ಪಾಲು ಸೋಗಡ್ಡಿ ಸಿಗಂತ ಎಟ್ಟು ಆದ್ರು ಆಳು ಹಾಕಿದ್ರು.
ಹಾ.
ಏ, ಇಲ್ಲಿಂದ ಸಾಲಿ ದಾರಿ ಮಟನು ಕಂಬೋನು ಏಕ.
ಈಗೂ ದನ ಅದಾವಲ್ರಿ ಇಲ್ಲಿ?
ಇಲ್ರಿ.
ಹಾ, ಇದ್ರು ಅದಾವ್ರಿ.
ಭಾಳ ಇಲ್ರಿ.
ಆಕಳುಗಳು ಅಂತಂತವ್ರು.
ಮೊದಲು ಎಲ್ಲ ತುಂಬ ತುಂಬ ಬಿಡ್ರಿ.
ಮೊದ್ಲು ತುಂಬಾ ಬರ್ತಿದ್ರಿ?
ತುಂಬ ಏನು ಹೊರಗೆ ಎಲ್ಲ ನಾಲ್ಕು ಕಡೆ ಆ ಕಡೆ ಈಚೆ ಕಡೆ ಕರ, ಈಚೆ ಕಡೆ ಕರ, ಈಚೆ ಕಡೆ ದನಗಳು.
ಹಾ.
ಹಿಂಗೆಲ್ಲ ರೀ.
ಇದು ಆಗಿನ ಕಾಲದಂದ್ರಿ ಇದು ಕೊಟ್ಟಿಗೆ?
ಹ್ಞೂ.
ಇದು 83ರಾಗ ಆಗೈತ್ರಿ ಇದು.
80ರ ಆಗೈತೇನ್ರಿ?
83ರಾಗ.
83, 1983.
ಇವರು ಹಿರಿಯರ್ ಇಲ್ಲಿ ಅದಾರ.
ಯಾರ್ರಿ?
ಈ ಫೋಟೋದಾಗ.
ಇವ್ರು ಕೊಡೋದಾಗ. ಅವ್ರದ್ರ ತಗೊಂಬ.
ನಿಮ್ಮ ಕಾಕ ಕೊಡ್ತಾರ ಮರಿ.
ಹ್ಞೂ, ಹಿರಿಯರ್ರಿ ಅವ್ರ.
ಹಾ.
ಹ್ಞೂ, ಅವರೆಲ್ಲ ಆಚೆ ಕಡೆ ಅರ್ವಿ ಪಾಟೀಲ್ ಕೂಡ ಡಾಕ್ಟರ್ ಬಕ್ನತಿಲ್ ಅದಾರಲ್ರಿ.
ಹಾ, ಡಾಕ್ಟರ್ ಏನ್ರಿ ಅವ್ರು?
ಡಾಕ್ಟರ್.
ಆರ್ ಬಿ ಪಾಟೀಲ್ ರೀ, ಹುಬ್ಳ್ಯಾಗ ರೀ?
ಹ್ಞೂ ರೀ.
ಗೊತ್ತಾತ್ ತಗೋರಿ.
ಅವರ ಮನೆ ಡಾಕ್ಟರ್.
ಈಚೆ ಕಡೆ ಕರಗಳು ಸಡ್ರಿ ಅದ.
ಹ್ಮ್ ಹ್ಮ್.
ಈಚೆ ಕಡೆ ಕರಗಳು ಸಡ್ಡ.
ಹಾಂ, ಇಲ್ಲೇ ಇರ್ತದೆ.
ಇಲ್ಲೇ ದಾಣಿ ಪಾಣಿ ಖಾಲಿ ಸೆಡುವುದಿಲ್ಲ ಇಲ್ಲಿ. ಇಲ್ಲಿ ಎತ್ಕೊಂಡು ಎಲ್ಲ ದನಗಳ ನೋಡ್ರಿ.
ಚೊಕ್ಕ ಎಲ್ಲ ಏಕ ದನಗಳು.
2 ಎಕರೆ ಒಂದರ.
ಅದರ ವಯಸ್ಸು ಎಷ್ಟ್ ನಿಮ್ಗೆ?
75 ರೀ.
75 ರೀ. 75 ಆದ್ರೂ ಈ ಜೋಶ್ ಏನ್ ಕಡಿಮೆ ಆಗಿಲ್ರಿ ನಿಮ್ದು? ಹೆಂಗೈತೆ ಹಂಗೈತ್ರಿ?
ಕಡಿಮೆ ಕಡಿಮೆ ಆಗೈತೆ.
ಆರೋಗ್ಯ ಇಟ್ಕೊಂಡ.
ಇಲ್ರಿ, ಬ್ಯಾಸರ ಕಾಣೋದಿಲ್ರಿ ನಿಮ್ಗೆ. ಇಂಗ್ಲೆಂಡಿಂದ ಬಂದಿದ್ರಿ?
ಇಂಗ್ಲೆಂಡಿಂದ ರೀ.
ಹಾ.
ಇಲ್ಲಿ ಶೂಟಿಂಗ್ ಮಾಡಾಕ್ರಿ.
ಶೂಟಿಂಗ್ ಮಾಡ್ಸ್ಕೊಂಡ್ ಬಂದಿರಿ?
ಹ್ಞೂ.
2 ದಿನ ಆಯ್ತ್ರಿ ಇಲ್ಲಿ?
ಒಂದ್ ತಿಂಗ್ಳು ರೀ.
ಈ ಪಿಕ್ಚರ್ ಗಿಚ್ಚರ್ ಮಾಡಿದ್ರಿ ಹೆಂಗ್ರಿ ಅವ್ರು?
ಏ, ಅದೇನ್ ಮಾಡಿರ್ ನೋಡ್ರಿ, ನಾವು ಎಣ್ಣೆ ಹೊಡ್ಯಾಕ ನಾವು 10-10 ಮಂದಿ ಎಣ್ಣೆ ಪಂಪ್ ಹಿಡ್ಕೊಂಡು ಹೊಲ್ದಾಗ ಹೋಗಾರ.
ಹಾ.
ನಮ್ಮ ಹಿಂದೆ ನಮ್ಮ ಮುಂದೆ ಶೂಟಿಂಗ್ ಮಾಡಾರ.
ಹಾ.
ಹಿಂಗ್ರ ಹೊಲ್ದಾಗ ಗಳೆ ಹೊಡ್ಯಾರಿಗೆ, ರಾಶಿ ಮಾಡಾರಿಗೆ, ಬನಿ ಒಟ್ಟಾರು ಒಟ್ಟ ಒಂದ್ ತಿಂಗಳ.
ಹಾ. ಒಟ್ಟ ಇದ್ರ ಕೀರ್ತಿ ಇಂಗ್ಲೆಂಡ್ ಮಟ್ಟ ಹೋಗಿದ್ದು ತಿಳ್ಕೊರಿ.
ಹೋಗೈತೆ, ಹೋಗೈತೆ.
ಫಸ್ಟ್ ಅವ್ರ ರೀ.
ಹಾ.
ಫಸ್ಟ್ ಬಂದವ್ರ ಅವ್ರ.
ಹಾ.
ಇಂಗ್ಲೆಂಡ್ದವರು, ಜಕೋಸ್ಲಾವ್ರು ಎಲ್ಲ ಕಣ್ಣ ಬೇರೆ ದೇಶದವ್ರು ಭಾಳ.
ಆ ಇವ್ರಿಂದ ಏನ್ ತಗೊಳಿಲ್ಲ ಅವರು.
ಹಾ.
ಅವ್ರಲಿಂದ ಇವ್ರು ಏನ್ ತಗೊಳಿಲ್ಲ.
ಹಾಂ.
ರೊಕ್ಕ ರೂಪಾಯಿ ನಮಗೂ ನಿಮ್ದು ಬೇಡ, ನಿಮ್ಮ ಊಟನೂ ಬೇಡ, ನಾವು ಸ್ವಂತ ಮಾಡ್ಕೋತೇವೆ ಅಂತ.
ಹಾ. ಅವ್ರು ಕೇಳಿದ್ರೇನ್ರಿ ಇವ್ರಿಗೆ ನಿಮ್ಗೆ ಏನ್ ಬೇಕಂತ?
ಏನ ನಿಮ್ ಇದೆಲ್ಲ ಇಷ್ಟೆಲ್ಲ ಮಾಡ್ಕೊಂಡು ಹೋಗಿ ಏನ್ ಬೇಕು ನಿಮ್ ಬಹುಮಾನ ಅಂದ್ರೆ.
ಹಾ.
ಏ ಬ್ಯಾಡಪ್ಪ, ನಿಮ್ಗೆ ಏನ್ ಕೊಡ್ಲಿ ಕೊಡ್ಲಿ ಬಹುಮಾನ ಅಂದ್ರೆ.
ಹಾ.
ಎಷ್ಟ್ ಕೇಳ್ತೀವಿ ಕೇಳಿ ಬಂಗಾರ ಅಂದ್ಬಿಟ್ರು.
ಹಾ.
ಬಂಗಾರ ಬಂಗಾರ ಪಾಸ್ಕೊಂಡು ಒಂದೊಂದು ಏ ಬ್ಯಾಡ್ರಿಪ್ಪ ನಮ್ಗೆ, ನಿಮ್ದೊಂದು ಗುಟ್ಟಕ್ಕೆ ನೀರು ಬ್ಯಾಡ್ರಿ ಅಂದ್ರೆ.
ಹ್ಞೂ.
ಹಿಂಗೆ.
ಮತ್ತೆ ಏನೇನ್ ಸ್ಪೆಷಲ್ ಐತ್ರಿ ಇಲ್ಲಿ?
ಸ್ಪೆಷಲ್ ಗಿರ್ಮಿಟ್ ಸ್ಪೆಷಲ್ ರೀ.
ಹಾ.
ಮಿರ್ಚಿ.
ಶುಂಠಿ ಕಷಾಯ ಭಾಳ ಫೇಮಸ್ ಐತ್ರಿ?
ಫೇಮಸ್.
ಹಾ ಹಾ.
ಇದು ಯಾವಾಗಿಂದ ಚಾಲ್ತೈತ್ರಿ ಅಂಗಡಿ ನಿಮ್ದು?
55 ವರ್ಷದಿಂದ ರೀ.
ಅಂದ್ರೆ ನಿಮ್ಮ ಹಿರಿಯರ ಕಾಲದಿಂದ ರೀ?
ಹಾಂ, ನಮ್ಮ ಫಾದರ್ ಕಾಲದಿಂದನೂ. ಶುಂಠಿ ಕಷಾಯ ಅವಾಗಿಂದನೂ ಐತ್ರಿ. ಈಗ ಮತ್ತೆ ಅದಕ್ಕೆ ಆಯುರ್ವೇದಿಕ್ ಜಾಸ್ತಿ ಕುಡಿಸಿ ರೆಡಿ ಮಾಡ್ತಾ ಇದ್ದೆ.
ಶುಂಠಿ ಕಷಾಯ ರೀ.
ಇದು ಪೌಡ್ರ್ ರೀ. 1050 ರೂಪಾಯಿ ರೀ. 1 ಕೆಜಿ.
ಕೆಜಿಗೆ?
1 ಕೆಜಿ ಶುಂಠಿ. ಆ ಬಳಿಕ 200 ಗ್ರಾಮ ಕರಿಮೆಣಸು, 100 ಗ್ರಾಮ್ ಲವಂಗ, ಆ ಬಳಿಕ ಅಜ್ವಾನ, ಜೀರಿಗೆ, ಏಲಕ್ಕಿ, ಲವಂಗ, ಸಣ್ಣ ಕಾಳೆಲ್ಲ, ಬಡೆ ಸೊಪ್ಪ, ಇವೆಲ್ಲ ಕೂಡಿ
ಮಿಕ್ಸ್ ಮಾಡಿ.
ವಾಸ ನೋಡ್ರಿ ಒಂದ್ ಸ್ವಲ್ಪ. ಸ್ಟ್ರಾಂಗ್.
ಸ್ಟ್ರಾಂಗ್ ಐತಿ ಬಿಡ್ರಿ.
ಆಯುರ್ವೇದಿಕ್.
ಹಾ ಹಾ
ಇದನ್ನು ಕುಡಿಯೋದ್ರಿಂದ ರೀ ಎರಡು ಇಂಜೆಕ್ಷನ್ ತೊಗೊಂಡಂಗೆ. ಅಗದಿ.
ಆರೋಗ್ಯಕ್ಕೆ ಒಳ್ಳೇದ್ರಿ.
ಆರೋಗ್ಯಕ್ಕೆ ಅಗದಿ ಒಳ್ಳೇದು.
ಶುಂಠಿ ಸ್ಪೆಷಲ್ ಅಂದ್ರಿ ನೀವು, ಸಾರಿ, ಇದು ಕಷಾಯ ಸ್ಪೆಷಲ್ ಏನ್ರಿ ಅಂಗಡಿ?
ಹೌದು. ಕಲಾ ಮಾಧ್ಯಮದವ್ರು ಹೈದ್ರಾಬಾದ್, ಸಂಕೇಶ್ವರ, ಲಕ್ಷ್ಮೇಶ್ವರ ಅತ್ತಾಗಿನ ಮಂದಿ ಬಂದು ಇಲ್ಲಿ ಹಿಂಗೆ ಅಂದಿದ್ರಲ್ರಿ, ಇದ ಅಂಗಡಿ ಹೌದ್ರಿ, ಬಂದು ಕುಡಿದ ಕಾಸು ಅಡ್ಡಿ ಇಲ್ರಿ.
ಬಂದ್ ಹೋಗ್ಯಾರ್ರಿ.
ಬಂದು.
ಈಗ ನಮದ್ ನೋಡಿ ಬರ್ತಾರ್ರಿ, ಸುತ್ತ ಧಾರವಾಡ ಸುತ್ತಮುತ್ತ ಮಂದಿ ಎಲ್ಲ ಬರ್ತಾರೆ.
ಬರ್ರಿ ಬರ್ರಿ ಬರ್ರಿ. ಅನಾನುಕೂಲದಿಂದ ಶಾಲಿ ಕಲಿಯಾಕ ದುಡ್ಡು ಇದ್ದಿಕ್ಕಿಲ್ಲ. ಅವಾಗ ಬಡತನ.
ಹ್ಮ್ ಹ್ಮ್
ಅದಕ್ಕೆ ಅಂಗಡಿ ಒಳಗಿನ ಜೀವನ.
ಜೀವನ ಅಂದ್ರ ಅವಾಗ ಅಂಗಡಿ ಇತ್ರಿ ನೀವು ಸಾಲಿ ಕಲಿಯುವಾಗ?
ನಮ್ಮ ಬಾಬಾರ ವಯಸ್ಸವ್ರು ಇದ್ದ, ನನ್ನಂಗೆ ನಮ್ಮ ಬಾಬಾರ ವಯಸ್ಸವ್ರು.
ಅವಾಗಿಂದ ಚಾಲು ಐತಿ.
ಈಗ ನಮ್ಗೆ ಏಜ್ ಎಷ್ಟು ನಡಿಬೋದು ಯಾರು ನೀವು?
ನೀವು ಒಂದ್ 30 ಇರ್ಬೇಕು.
51 ರೀ.
51 ರೀ? 51 ರೀ ನಿಮ್ಗ?
ಕೇಳ್ರಿ ಅವ್ರನ್ನ. ಆ ಹುಡುಗರಿಗೆ ಗೊತ್ತಿಲ್ಲ ಅಂದ್ರೆ ಬೇಕಾದ್ರೆ ಊರು ಹಿರಿಯರ್ನ ಕೇಳಿ.
51 ವಯಸ್ಸು ರೀ ನಿಮ್ಗ?
51 ವಯಸ್ಸು, 74, 50 ಮುಗಿದು 51 ರನ್ನಿಂಗ್.
ನಿಮ್ಮ ಮಕ್ಕಳು ಅದಾವ್ರಿ?
ಮಕ್ಕಳು 10th ಹೋಗ್ತಾನು, ಮಗಳು ಸೆಕೆಂಡ್ ಇಯರ್ ಹೋಗ್ತಾಳ. 32 ಏಜಿಗೆ ಶಾದಿ ಆಗೈತಿ.
ನಿಮ್ದು?
ನಾವು ಮ್ಯಾರೇಜ್.
ಹ್ಮ್ ಹ್ಮ್
ಅಂದ್ರೆ ಬಡತನದೊಳಗೆ ದೌಡ್ ಮದ್ವೆ ಮಾಡ್ಕೊಳಕ್ ಇಲ್ಲ. ಇವು 32 ವರ್ಷಕ್ಕೆ ಲಗ್ನ ಆಗೈತಿ.
ಹಾ ಹಾ
ಮದ್ವೆ ಆದ 1.5 ವರ್ಷಕ್ಕೆ ಅಂದ್ರೆ ಮಗಳು ಹುಟ್ಟಿ, ಆ ಬಳಿಕ 2 ವರ್ಷ ಬಿಟ್ಟು ಮಗ.
ಇಷ್ಟು ಹೆಂಗ ಅದ್ರಲ್ರಿ, ಏನ್ ಸೀಕ್ರೆಟ್ ಏನ್ರಿ ಇದ್ರದ್ದು? ಶುಂಠಿ ಕಸ ಏನ್ರಿ ಹೆಂಗ್ರಿ?
ಏನ್ ಯಾ ಕಾಯಿಲೆನೂ ಇಲ್ರಿ. ಕಟ್ಟಿಗೆ ಹಂಗ. ಆದ್ರೆ ಇಲ್ಲಿ ಫುಡ್ ಏನು ಯೂಸ್ ಮಾಡಲ್ಲ. ಮೂರ್ ವೇಳೆ ಊಟ. ಇವು ಅದೇವ್ರಿ, ಎರಡು ರೊಟ್ಟಿ ಅನ್ನ. ಅನ್ನ ಬೇಕು ಬೇಡ, ಸಂಜೆಗೆ ಒಂದು ಗಂಗಾಳ ನುಚ್ಚು ಜೋಳದ್ದು.
ನುಚ್ಚು ತಿಂತೀರೇನ್ರಿ?
ನುಚ್ಚು ಮಜ್ಜಿಗೆ. ಅದಕ್ಕೆ ಬೊಜ್ಜು ಬರೋದಿಲ್ಲ.
ಇವತ್ತಿನ ಮಟ ನುಚ್ಚು ತಿಂತೀರಿ?
ನುಚ್ಚು ಬೇಕು.
ಜೋಳ ನುಚ್ಚು ರೀ?
ಹಾ, ಮಜ್ಜಿಗೆ ಹಾಕೋದು. ಸುಡು ನುಚ್ಚು ಒಂದಿಟ್ಟು ಆರ್ದಿಲ್ಲ ಮಜ್ಜಿಗೆ. ಕೆನೆ, ಹಾಲಿನ ಕೆನೆ ಹಾಕಿ ಕಲಸಿ ಹೊಳ್ಬಿಟ್ರೆ ಏನು ಬೇಡ, ಒಂದು ಉಪ್ಪು ಹೆಚ್ಚಿಗೆ ಹಾಕೊಂಡು.
ಆ ನುಚ್ಚಿನ ಸಿಗರೇಟ್ ರೀ ಇದು. ನೀವು ಇಷ್ಟು ಹೆಂಗ್ ಅದ್ರಿ ಅಂದ್ಮ್ಯಾಗ ನುಚ್ಚಿನ ಸಿಗರೇಟ್ ರೀ.
ಹೊರಕ್ಕೆ ಅದಕ್ಕೂ ದಮ್ ಅನ್ನೋದು.
ನಶಾದು ಏನಿಲ್ರಿ?
ಹಾ, ಯಾವ್ದು. ಒಂದ್ ಅಡಿಕೆ ಒಳಗ್ ತಿನ್ಬೇಕತ್ತಿರ ತಿಂಗಳದ ಒಮ್ಮೆ ಇಲ್ಲಿ ಕುಂತವ್ರು ಬೇಯ್ದಕ್ ತಿಂತಾನ್ರಿ ಇಲ್ಲಿ ಅಡಿಕೆ ಅಂತ ಸೀರೆ.
<laughs>
ಏನು ಯಾ ಸ್ಮೋಕಿಂಗ್ ಅದನ್ನ ಕೇಳ್ಬೇಕು. ಎಲ್ಲಾರು ಕೂಡ ಅಡ್ಡಾಡೀನಿ. 21 ವರ್ಷ ಶಬರಿಮಲೆ ಟೂರ್. 21 ವರ್ಷ ಹೋಗಿ ಬನ್ನಿ. ಹೋಗಿ ಬಂದಿಂದ ಮಗನೂ 3 ವರ್ಷ ಹೋಗಿ ಬಂದ.
ಹ್ಮ್ ಹ್ಮ್
25 ಜನ ಅದಾರ ನಮ್ಮ ಮನ್ಯಾಗ. 25.
25 ಜನ ಅದ್ರಿ.
ನಮ್ಮ ಅವ್ವಾರ 87 ಏಜ್, ಇನ್ನೂ ಒಂದು 500 ಹೊಡಿತಾರ. ಅಷ್ಟ್ರು ಕುಂದ್ರಿಸಿ ರೊಟ್ಟಿ ಹಾಕ್ತಾವ ಒಂದೊಂದು ದಿವ್ಸ.
ಅಜ್ಜಿ ರೀ.
ಹಾ ಹಾ ನಿಮ್ಮ ಅವರ?
ಹ್ಞೂ ರೀ.
ಹ್ಮ್ ಹ್ಮ್.
ಈ ನಮ್ಮ ದೋಸ್ತನ ಮಕ್ಕಳು ತಲೆ ಬೆಳಗಾಗ್ಯಾವ ಹೆಣ್ಣು ಹುಡುಗರು. ನನ್ನ ಫ್ರೆಂಡನ ಮಕ್ಕಳು ಇಲ್ಲಿ ದಾಟಿ ಹೋಗ್ತಾವ, ಮುದುಕ್ಯಾರಂಗ ಆಗ್ಯಾವ. ನಾ ತಮ್ಮ ಅಂತಾರ್ರಿ ಅವ್ರು. ಹೆಣ್ಣು ವರ್ಷ.
ಯಾರ ಹೊಸ್ದಾಗಿ ಬಂದ್ರು ನಿಮ್ಗೆ
ಇಲ್ರಿ, ನೀ ಹೇಳ್ರಲ್ರಿ, 32, 28 ಇದನ್ನ ಹೇಳ್ತಾರ. ನಾನು ಏಜ್ ಕೇಳಿ ಯಾರಾದ್ರೂ 50 ಒಬ್ಬನು ಹೇಳಿಲ್ಲ. ಯಾರು ಹೇಳಿಲ್ರಿ.
ಇನ್ಕಮ್ ಎಷ್ಟು ಬರ್ತೈತ್ರಿ ಅಂಗಡಿ?
ಅಂಗಡಿ ರೀ ಡೈಲಿ 2000 ಆಗ್ತದೆ. ಈಗ ಬರೀ ಸೀಸನ್ ಇಲ್ದಕ್ಕೆ 2000 ಆಗ್ತದೆ. ಇದಕ್ಕ ಮೂರ್ ನಾಲ್ಕರ ಮಟ್ಟ ಹೋಗ್ತದೆ.
ಡೈಲಿ 2000 ಖರ್ಚು ತೆಗದ್ರಿ?
ಖರ್ಚು ಇಲ್ಲ. ಖರ್ಚು 1000 ರೂಪಾಯಿ. ಏನು ಡೈಲಿ 1000 ರೂಪಾಯಿ ಪಗಾರ ಬರ್ತದೆ ಸರ್. ಅದಕ್ಕೇನು ಮತ್ತೆ
ಒಬ್ಬ ಮನುಷ್ಯ 1000 ಅಂದ್ರೆ ಕಡಿಮೆ ಆಯ್ತು ಹೇಳ್ರಿ.
ಏನಿಲ್ಲ, ನನ್ನ ಜೀವನ ರೀ. ಯಾವಾಗೂ ಈಗ ಇನ್ನೊಬ್ರ ಕೈಯಾಗ ಸಿಕ್ಕಿಲ್ಲ. ಆ ದೇವ್ರ ಕಡೆ ಏನ್ ಕೇಳ್ತಾನೆ, 10 ಮಂದಿ ಬಂದ್ರ ಅನ್ನ ಹಾಕು ಜಾಗ ಕೊಟ್ಟಿ. ಅನ್ನನ ಹಾಕೋದು ಹೊರತಾಗಿ ಸುಣ್ಣ ಬಳಿಯಂಗಿಲ್ಲ.
ಹೌದೌದ್ರಿ.
ಇನ್ನೊಬ್ಬರಿಗೆ ಚೆನ್ಮಾಟನು ಒಂದ್ 20 ಮಂದಿಗೆ ಅನ್ನ ಹಾಕೋದು. ಡೈಲಿ ಮನಿಗೆ ಬರ್ಲಿ ಯಾರು. ಇಲ್ಲಿ ಹುಚ್ಚರು ಕುಡ್ರು ಕುಂಟ್ರು ಬೇಕಾದ್ರು ಬರ್ಲಿ. ಅನ್ನ ಹಾಕೋದು, ಅನ್ನನ ಹಾಕೋದು. ಏನ್ ಇರ್ತೈತ ಅದನ್ನ ಒಟ್ಟ ನಾ ತಿನ್ನೋದು ನೀನು ತಿನ್ಬೇಕ. ಹುಚ್ಚರಿಗೆ ಚಲೋ ಇದ್ದವ್ರು ಎಲ್ಲಾರು ಬರ್ರಿ ಸರ್, ನೀಗ 2 ಕಪ್ ಕಾಡೆ ಕೊಡ್, ನೀವು ಮುಂದೆ ಹೋಗಿ ಮಾಡ್ತೀರ. ಆ ದೇವ್ರ ಏನಂತಾನು, ನನಗೆ ತಂದು ಎಡಿ ಹಿಡಿ ಬದ್ಲಿ ಆ ಕುಡ್ಡು ಕುಂಟ್ರಿಗೆ ಅನ್ನ ಹಾಕಿದ ನಿನಗೆ ನಾ ಮೆಚ್ತೇನೆ. ಇದು
ಇದು ಮಾತ್ರ ಮಾತಂದ್ರ ಮಾತ್ ಬಿಡ್ರಿ.
ದೇವಸ್ಥಾನಕ್ಕೆ ಎಡಿ ಒಯ್ದೋಳ್ರಿ. ಕಪ್ರ ಉದನ್ ಕಡೆ ಏನೋ ಇದು ಲೋಕಲ್ ಫೋಟೋ ಐತಿ, ಇಲ್ಲೇ ಯಾರು ಬೆಳಗ್ತಾನೆ.
ಏನೂ ಇಲ್ಲ. ಹುಡ್ರಿ ಕಿವುಡ್ರಿ ಅಂತಾವ್ ಇಂತಾವ್ ಕೊಡ್ತೀರಿ.
ಗುಡಿಗ್ ಹೋಗಿ ಸಾಮಾನ್ ಚೆನ್ಮಟನು ಒಟ್ಟು ನೆಳವ್ರ ನಗಸ್ಬೇಕಂತ. ನೆಳವ್ರ ನಗಸ್ಬೇಕು ಅನ್ನೋದು ನನ್ನ ಧರ್ಮ.
ಕರೆಕ್ಟ್ ಬಿಡ್ರಿ.
ಇದು ನನ್ನ ಅನ್ನದ.
ನಿಮ್ ಧರ್ಮ ಮ್ಯಾಚಿನ ಬಿಡ್ರಿ ನಾ.
ನಮ್ಮ ಅಲ್ಲಿ ಹಾಕಿದ್ದಕ್ಕೂ ನಂದು ಏನೈತ್ರಿ, ಸಣ್ಣಂದಿರ್ತು ಹಂಗಾರಿ. ನಾ ಉಣ್ಲಿಕ್ಕೂ ನೀವು ಉಣ್ಬೇಕು. ಉಂಡನಂತ ನಿಮಗೆ ಕೊಟ್ಬಿಡು ನಾನು ಊಟ.